ಸರ್.
ಕನ್ನಡಂ ಗೆಲ್ಗೆ ಹೆಸರಾಯಿತು ಕನ್ನಡ, ಉಸಿರಾಗಲಿ ಕನ್ನಡ ಎಂಬ ವೇದ ವಾಕ್ಯದೊಂದಿಗೆ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿನಂದು ನಡೆಯುವ ಮಂಡ್ಯ ಜಿಲ್ಲಾ ಕನ್ನಡ ಅಖಿಲ ಕರ್ನಾಟಕ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸಡಗರ ಸಂಭ್ರಮದಿಂದ ನಡೀತದೆ.
ಕನ್ನಡ ಸಾಹಿತ್ಯ ಸಮ್ಮೇಳನ.
ಈ ಸಡಗರ ಸಂಭ್ರಮವನ್ನು ಆನಂದಿಸಲು, ಅನುಭವಿಸಲು ಎಲ್ಲ ಕನ್ನಡಿಗರು ತನು ಮನ ಧನವನ್ನು ಅರ್ಪಿಸುವುದನ್ನು ನಾವೆಲ್ಲರೂ ಕಾಡ್ತಿದ್ದೀವಿ. ಈ ರಥ ಮೂವತ್ತೊಂದು ಜಿಲ್ಲೆಗಳನ್ನು ಸಂಚರಿಸಿ ಕೊನೆಗೆ ನಮ್ಮ ಮಂಡ್ಯ ಜಿಲ್ಲೆಗೆ ಆಗಮಿಸಿದೆ. ಆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕನ್ನು ಮುಗಿಸಿ ನಮ್ಮ ಮಳವಳ್ಳಿ ತಾಲೂಕಿಗೆ ಆಗಮಿಸಿದೆ. ಈ ಮಳವಳ್ಳಿ ತಾಲೂಕಲ್ಲಿ ನಾಳೆ ಸಂಪೂರ್ಣ ಅದರ ಪ್ರಚಾರವನ್ನು ಮಾಡುತ್ತೆ. ಆ ಪ್ರಚಾರ ಆದ ನಂತರ ಅದು ಮತ್ತೆ ಮಂಡ್ಯ ತಾಲೂಕಿಗೆ ಹೊರಡ್ತದೆ. ಈ ಮೂಲಕ ಎಲ್ಲ ಕನ್ನಡಿಗರಲ್ಲಿ, ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ನನ್ನ ಮನವಿ ಇಷ್ಟೇ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರೂ ದಿನಗಳು ನಡೆಯುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲ ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಹಾಜರಾಗುವುದರ ಮೂಲಕ, ಭಾಗವಹಿಸುವುದರ ಮೂಲಕ ಕನ್ನಡ ನೆಲ ಮತ್ತು ಕನ್ನಡದ ಅಸ್ಮಿತೆಯನ್ನು ಉಳಿಸೋದಕ್ಕೆ ತಮ್ಮ ಕೊಡುಗೆಯನ್ನು ಕೊಡಬೇಕು. ಈ ನಮ್ಮ ಅಖಿಲ ಭಾರತ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ವಿಶ್ವದಾದ್ಯಂತ, ವಿಶ್ವದಲ್ಲೇ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆ ಥರ ಸಾಹಿತ್ಯ ಸಮ್ಮೇಳನವನ್ನು ಯಾರೂ ಮಾಡಿಲ್ಲ ಅನ್ನೋದು ಇತಿಹಾಸವನ್ನು ಸೇರ್ಕೋಬೇಕು ಅನ್ನೋದು ನಮ್ಮ ಎಲ್ಲ ಮಳವಳ್ಳಿ ತಾಲೂಕಿನ ಸಾರ್ವಜನಿಕ ಕನ್ನಡಿಗರ ಅಭಿಲಾಷೆ.
ಸರಿ.